ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾಗರ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ನಾಗರ ಅಮಾವಾಸ್ಯೆ ಅಂತಕ್ಕಂಥದ್ದು ಬರುವ ಗುರುವಾರ, ಅಂದರೆ ನಾಡಿದ್ದು, ಅಂದರೆ ನಾಳೆ 24/7/2025 ಬಂದಿದೆ. ವಿಶೇಷವಾಗಿ ಇದರ ಪೂಜೆಯನ್ನು ಮಾಡ್ತಕ್ಕಂಥವರು ಭೀಮನ ಅಮಾವಾಸ್ಯೆ ಅಂತಲೂ ಸಹ ಆಚರಣೆಯನ್ನು ಮಾಡ್ತಾರೆ. ನಿಮ್ಮ ದೇವರ ಮನೆಯನ್ನೆಲ್ಲ ಹಿಂದೆ ಸ್ವಚ್ಛಗೊಳಿಸಿ, ಶುದ್ಧವಾದ ವಸ್ತ್ರದಿಂದ ಒರೆಸಿ, ಪೂರ್ಣ ಪ್ರಮಾಣದ ವಿಗ್ರಹ, ಮೂರ್ತಿ, ಚಿತ್ರಪಟಗಳನ್ನೆಲ್ಲ ಶುದ್ಧೀಕರಣ ಮಾಡಿ, ಗಂಧ ಕುಂಕುಮಾಕ್ಷತೆಗಳನ್ನು ಧಾರಣೆ ಮಾಡಿಕೊಂಡು ಪೂಜೆಗೆ ಸಿದ್ಧ ಮಾಡ್ಕೋಬೇಕಾಗುತ್ತೆ. ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ 4ರಿಂದ 6 ಗಂಟೆ ಆಗಿರ್ಬೋದು ಅಥವಾ 6:30ವರೆಗೂ ಪೂಜೆ ಮಾಡ್ತಕ್ಕಂಥವರು ಪೂಜೆ ಮಾಡಲಿಕ್ಕೆ ಅವಕಾಶಗಳಿದೆ. ಹೂವು, ಹಣ್ಣು ಪದಾರ್ಥಗಳನ್ನೆಲ್ಲ ಇಟ್ಟು, ನೈವೇದ್ಯದ ಪ್ರಸಾದಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು. ಮೊದಲಿಗೆ ಗುರುಧ್ಯಾನ, ವಿಘ್ನೇಶ್ವರ ಧ್ಯಾನ, ನಿಮ್ಮ ಮನೆ ದೇವರುಗಳ ಧ್ಯಾನ ಮಾಡಿಕೊಂಡು ಪೂಜೆ ಮಾಡೋದು ಭಾಳ ಉತ್ತಮ. ಇನ್ನು ಸಂಜೆ ಟೈಮ್ ಮಾಡ್ತೀವಿ ಅಂತಕ್ಕಂಥವರು ಗೋಧೂಳಿ ಲಗ್ನದಲ್ಲಿ ಸಂಜೆ 5:30ರಿಂದ 6:30 ಅಥವಾ 7 ಗಂಟೆವರೆಗೂ ಸಂಜೆ ವೇಳೆಯೂ ಸಹ ಪೂಜೆ ಮಾಡಲಿಕ್ಕೆ ಅವಕಾಶಗಳು ಇದೆ. ಒಂದು ವೇಳೆ ನಿಮಗೆ ಸಮಯಾವಕಾಶದ ಅಭಾವ ಇದ್ದಂಥ ಒಂದು ಸಂದರ್ಭದಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ಇನ್ನಿತರೆ ಸಮಯಗಳಲ್ಲಿ ಪೂಜೆ ಮಾಡಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಭಾಳ ಒಳ್ಳೆಯದು. ಈ ದಿನ ತುಂಬ ವಿಶೇಷವಾಗಿ ಬಂದಿದೆ. ಇದೇ ದಿನ ಗುರುಪುಷ್ಯಾಮೃತ ಯೋಗ ಸಹ ಇರೋದ್ರಿಂದ ಈ ಪೂಜೆಯ ಫಲಾಫಲಗಳು ನಿಮಗೆ ಪೂರ್ಣ ರೂಪವಾಗಿ ಸಿಗೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಭಾಳ ಒಳ್ಳೆಯದು. ವಿಶೇಷವಾಗಿ ಮುತ್ತೈದೆಯರೆಲ್ಲ ಈ ಪೂಜೆ ಮಾಡೋದ್ರಿಂದ ಶ್ರೇಯಸ್ಸು, ಯಶಸ್ಸು, ಕೀರ್ತಿ ಸಿಗೋದ್ರಲ್ಲಿ ಸಂದೇಹ ಇಲ್ಲ. ಹಾಗೆ ನೀವು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ಕೊಂಡು ಸ್ನಾನ ಮಾಡಿ ದೇವರ ಪೂಜೆಯಲ್ಲಿ ಬಿಲ್ವಪತ್ರೆಯನ್ನು ಬಳಕೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ.
ವೀಕ್ಷಕರೇ, ಹಾಗೆ ಇಲ್ಲಿ ವಿಶೇಷವಾಗಿ ಈ ಪೂಜೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲೇನಾದರೂ ರಜಾ ದಿನಗಳಲ್ಲಿ ಇದ್ದವರು ಅಥವಾ ಯಾರಾದರೂ ತೀರಿಕೊಂಡಂಥ ಸೂತಕ ಮೈಲಿಗೆ ಇದ್ದವರು ಈ ಪೂಜೆಯನ್ನು ಮಾಡೋ ಹಾಗಿಲ್ಲ. ಆದ್ದರಿಂದ ಇವರು ಆದಷ್ಟು ಈ ಪೂಜೆಯಿಂದ ದೂರ ಇರೋದು ಒಳ್ಳೆಯದು. ಇನ್ನು ವಿಶೇಷವಾಗಿ ಶುಕ್ರವಾರದಿಂದ ಶ್ರಾವಣ ಶುಕ್ರವಾರ ಪ್ರಾರಂಭ ಆಗ್ತಾ ಇದೆ. ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥವರು, ಮನೆ ಕಟ್ಟಲಿಕ್ಕೆ ಅವಕಾಶ ಇರ್ತಕ್ಕಂಥವರು, ಮನೆ ಪಾಯ ಮಾಡಿಸ್ತಕ್ಕಂಥವರು, ಹೊಸ್ದಾಗಿ ಪ್ಲ್ಯಾನ್ ಮಾಡಿಸ್ಕೊಂತಕ್ಕಂಥವರೆಲ್ಲ ಸರಿಯಾದ ಕ್ರಮದಲ್ಲಿ ಒಳ್ಳೆಯ ಆಯದಲ್ಲಿ ಪ್ಲ್ಯಾನ್ ಮಾಡಿಸ್ಕೊಂಡು ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಲಿಕ್ಕೆ ಶುಭ ದಿನಗಳು ಬರ್ತಾ ಇದೆ. ಅದೇ ರೀತಿ ವಿವಾಹಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥವರು ಶುಭ ಮುಹೂರ್ತಗಳನ್ನು ನೋಡಿಕೊಂಡು ಯಾವಾಗ ಬೇಕೋ ಆ ಸಂದರ್ಭದಲ್ಲಿ ರಾಹುಕಾಲ ಯಮಗಂಡ ಕಾಲಗಳನ್ನು ಬಿಟ್ಟು ಶುಭ ತಿಥಿ ದಿನ ಪಂಚಾಂಗವನ್ನು ನೋಡಿಕೊಂಡು ಒಳ್ಳೆಯ ಮುಹೂರ್ತದಲ್ಲಿ ವಿವಾಹ ಕಾರ್ಯ ಮಾಡೋದು ಒಳ್ಳೆಯದು. ಹಾಗೆ ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಇರತಕ್ಕಂಥವ್ರು, ಹೋಟೆಲ್ ಮಾಡಬೇಕು ಅಂತ ಇರ್ತಕ್ಕಂಥವ್ರು, ಬೇರೆ ಇನ್ನಿತರ ಶುಭ ಕಾರ್ಯಗಳನ್ನೆಲ್ಲ ಮಾಡಬೇಕು ಅಂತಕ್ಕಂಥವ್ರಿಗೆ ಶುಕ್ರವಾರದಿಂದ ದಿನಗಳು ಶುಭಪ್ರದವಾಗಿ ಇರೋದ್ರಿಂದ ನಿಮ್ಮ ಸಮಯಕ್ಕೆ ಸರಿಯಾಗಿ ನೋಡಿಕೊಂಡು ಒಳ್ಳೆಯ ದಿನದಲ್ಲಿ ಶುಭ ಕಾರ್ಯಗಳನ್ನು ಮಾಡೋದು ಬಹಳ ಉತ್ತಮ. ವೀಕ್ಷಕರೇ, ಇಲ್ಲಿ ಮನೆ ಪಾಯ ತೆಗಿತಕ್ಕಂಥವರು ಅಥವಾ ಹೊಸದಾಗಿ ಪ್ಲ್ಯಾನನ್ನು ಮಾಡಿಕೊಂಡು ಆ ಪಾಯ ಪೂಜೆ ಮಾಡ್ತಕ್ಕಂಥವರು ವಿಶೇಷವಾಗಿ ರಾಜಯೋಗವನ್ನು ಗಮನಿಸಿ ಆ ರಾಜಯೋಗ ಇರ್ತಕ್ಕಂಥ ಒಂದು ಸಮಯದಲ್ಲಿ ನಿಮ್ಮ ಮನೆಯ ಕಾರ್ಯಗಳನ್ನು ಪ್ರಾರಂಭ ಮಾಡೋದು ಉತ್ತಮ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಗುರುಬಲ ಯಾರಿಗಿರ್ತಾರೋ ಗುರುಬಲ ಇರ್ತಕ್ಕಂಥವರು ಆ ಪಾಯ ಪೂಜೆಯನ್ನು ಮಾಡೋದು ಬಹಳ ಒಳ್ಳೆಯದು. ವಿಶೇಷವಾಗಿ ಗುರುಬಲ ಇರ್ತಕ್ಕಂಥ ರಾಶಿಗಳು ಅಂತ ಅಂದರೆ ವೃಷಭ ರಾಶಿ, ಸಿಂಹರಾಶಿ ಮತ್ತು ತುಲಾ ರಾಶಿಗೆ ಗುರುಬಲ ಇದೆ, ಧನುಸ್ಸು ರಾಶಿಗೆ ಗುರುಬಲ ಇದೆ, ಹಾಗೆ ಕುಂಭ ರಾಶಿಗೆ ಗುರುಬಲ ಇರೋದ್ರಿಂದ ಈ ರಾಶಿಗಳಲ್ಲಿ ಯಾರು ನಿಮ್ಮ ಮನೆಯಲ್ಲಿರ್ತಾರೋ ಅಂಥವರು ಪೂಜೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ವಿಶೇಷವಾಗಿ ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಮೊದಲು ಗಣಪತಿ ದೇವರ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.